ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತೀರ ಒಂದು ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತೇನೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಹೋಳು ಕಾಯಿ ತುರಿಬೇಕು, ಅರ್ಧ ಬಟ್ಲು ಮಾವಿನಕಾಯಿ ತುರಿಬೇಕು, ಅರ್ಧ ಚಮಚ ಹುರಿದಿದ್ದ ಮೆಂತ್ಯ ಬೇಕು, ಅರ್ಧ ಚಮಚ ಹಸಿ ಸಾಸಿವೆ ಬೇಕು, ಖಾರಕ್ಕೆ 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಿಷ್ಟು ಮಸಾಲೆಗೆ ಬೇಕಾಗಿರೋದು. ಒಗ್ಗರಣೆಗೆ ಎಣ್ಣೆ ಬೇಕು, 2 ಸ್ಪೂನ್ ಕಡಲೆಕಾಯಿ ಬೀಜ ಬೇಕು, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಒಗ್ಗರಣೆಗೆ ಅರ್ಧ ಸ್ಪೂನ್ ಸಾಸಿವೆ, 1/4 ಸ್ಪೂನು ಹಿಂಗು, ಒಂದು 3 ಒಣಮೆಣಸಿನ್ಕಾಯಿ, 2 ಕಡ್ಡಿ ಕರಿಬೇವು ಬೇಕು, 1/4 ಸ್ಪೂನ್ ಅರಿಶಿನ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಉದುರುದ್ರಾಗಿ ಅನ್ನ ಮಾಡಿಟ್ಕೋಬೇಕು. ಈಗ ಮಾವಿನಕಾಯಿ ಚಿತ್ರಾನ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ 1/4 ಚಮಚ ಮೆಂತ್ಯ ಹುರಿದ್ಕೊಂಡಿರೋದು, ಅರ್ಧ ಚಮಚ ಸಾಸಿವೆ ಹಸಿದು, ಇದನ್ನು ಮೊದಲು ಪುಡಿ ಮಾಡ್ಕೊಬಂದ್ಬಿಡೋಣ. ನೋಡಿ, 1/4 ಸ್ಪೂನು ಮೆಂತ್ಯ, ಅರ್ಧ ಸ್ಪೂನ್ ಸಾಸಿವೆ ಪುಡಿ ಮಾಡ್ಕೊಬಂದಿದ್ದೀವಲ್ಲ, ಅದ್ರ ಜೊತೆಗೆ ಒಂದು ಸಣ್ಣ ಕಪ್ಪು ಕಾಯಿ ತುರಿ, ಕಾಯಿ ತುರಿ ಜೊತೆಗೆ 6 ಹಸಿಮೆಣಸಿನ್ಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪಾಕಿ ಈ ಮಸಾಲೆನ ರುಬ್ಕೊಬಂದ್ಬಿಡ್ತೀನಿ. ನೋಡಿ, ಹಸಿ ಸಾಸಿವೆ, ಹುರಿದಿದ್ದ ಮೆಂತ್ಯ, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊ ಬಂದಾಯಿತು. ಈಗ ಅರ್ಧ ಕಪ್ಪು ಮಾವಿನಕಾಯಿ ತುರಿನ ಹಾಕಿ ಒಂದೇ ಒಂದು ರೌಂಡು, ಸುಮ್ಮನೆ ಜಾಸ್ತಿ ಬೇಡ, ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಮಾವಿನಕಾಯಿ ತುರಿ ಹಾಕಾದ್ಮೇಲೆ ಒಂದೇ ಒಂದು ರೌಂಡು ಮಿಕ್ಸಿ ಮಾಡ್ಕೊಬಂದಿದ್ದೀನಿ. ಈಗ ಆ ಕಡೆ ಒಗ್ಗರಣೆ ಹಾಕಿ ಚಿತ್ರಾನ್ನ ಮಾಡೋದು ತೋರಿಸ್ತೀನಿ. ಒಂದು ಫ್ರೈ ಪಾನ್ ಇಟ್ಕೋಬೇಕು, ಗ್ಯಾಸ್ ಅಂಟಿಸ್ಕೋಬೇಕು, ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಈಗ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ವಲ್ಲ, ಎಣ್ಣೆ ಕಾಯ್ದಿದೆ. ಕಡಲೆಕಾಯಿ ಬೀಜ 2 ಸ್ಪೂನ್ ಹಾಕೊಬಿಡೋಣ. ಸ್ವಲ್ಪ ಕಡಲೆಕಾಯಿ ಬೀಜ ಫ್ರೈ ಆಗಲಿ. ನೋಡಿ, ಕಡಲೆಕಾಯಿ ಬೀಜ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊಬಿಡೋಣ. ಹಾಗೆ 1 ಸ್ಪೂನು ಉದ್ದಿನಬೇಳೆ ಸೇರಿಸ್ಕೊಬಿಡೋಣ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆಗ್ತಿದ್ದಂಗೆ ಅರ್ಧ ಸ್ಪೂನ್ ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಫ್ರೈ ಆಗಲಿ. ಅದು ಆಗ್ತಿದ್ದಂಗೆ ಒಂದು 3 ಒಣಮೆಣಸಿನ್ಕಾಯಿ, 1/4 ಸ್ಪೂನ್ ಹಿಂಗೆ ಹೇಳದ್ನಲ್ಲ ಅದನ್ನು ಹಾಕ್ಕೊಳ್ಳೋಣ. ಫ್ರೈ ಆಗ್ತಿದ್ದಂಗೆ ಕರಿಬೇವು ಹಾಕೊಬಿಡೋಣ. ನೋಡಿ, ಕರಿಬೇವು ಫ್ರೈ ಆಗ್ತಿದ್ದಂಗೆ 1/4 ಚಮಚ ಅರಿಶಿನ ಹಿಡಿದ್ನಲ್ಲ ಅದನ್ನು ಹಾಕೊಬಿಡೋಣ. ಅರಿಶಿನ ಹಾಕಿ ಫ್ರೈ ಆಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋ ಮಸಾಲೆ ಸೇರಿಸ್ಕೊಬಿಡೋಣ. ಮಸಾಲೆ ಎಣ್ಣೆ ಬಿಡೋವರೆಗೂ ಎಣ್ಣೆಯಲ್ಲಿ ಈ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಬಿಡೋಣ. ನಿಮ್ಗೆ ಇಷ್ಟ ಇದ್ದವರು ಚೂರು ಬೆಲ್ಲ ಹಾಕೋಬೋದು, ನಾವು ಬೆಲ್ಲ ಹಾಕ್ಕೊಳ್ಳಲ್ಲ. ಹಿಂಗೆ ಮಾಡಿದ್ರೆ ಚಿತ್ರಾನ್ನ ಚೆನ್ನಾಗಿರುತ್ತೆ, ಉಪ್ಪು ಖಾರ ಹುಳಿ ಹುಳಿಯಾಗಿ. ಇದಕ್ಕೆ ಕಾಯಿ ಸಾಸಿವೆ ಮಾವಿನಕಾಯಿ ಚಿತ್ರಾನ್ನ ಅಂತಲೇ ಹೇಳ್ತಾರೆ. ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಒಗ್ಗರಣೆಯಲ್ಲಿ. ನೋಡಿ, ತೆಂಗಿನಕಾಯಿ ಮಸಾಲೆ ರುಬ್ಬಾಕಿದ್ವಲ್ಲ, ಅದು ಈಗೆಲ್ಲ ಫ್ರೈ ಆಗಿ ಎಣ್ಣೆ ಬಿಡ್ತಾಯಿದೆ. ಈ ಮಾವಿನಕಾಯಿ ಚಿತ್ರಾನ್ನ ಎಲ್ಲರೂ ಮಾವಿನಕಾಯಿ ಸೀಸನ್ನಲ್ಲಿ ಮಾಡ್ಕೋಬೇಕಾದಂಥ ಒಂದು ಚಿತ್ರಾನ್ನ. ಇದು ತುಂಬ ಬೇಗ ಆಗುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಹಬ್ಬಗಳಲ್ಲಿ ಬೇಗ ಮಾಡ್ಕೋಬೋದು, ದೇವ್ರ ನೈವೇದ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಾರಿ ಮಾಡಿ ನೋಡಿ, ಮತ್ತೆ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ನೋಡಿ, ಈಗ ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಡ್ತಾಯಿದೆ. ಈ ಸಮಯದಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಅನ್ನಕ್ಕೆ ಗೊಜ್ಜನ್ನು ಬೆರೆಸಿ ಚಿತ್ರಾನ್ನನ ಮಾಡಿ ತೋರಿಸ್ಕೊಡ್ತೀನಿ. ನೋಡಿ, ಅನ್ನ ಯಾವಾಗಲೂ ಉದ್ರ ಉದ್ರಾಗಿ ಮಾಡ್ಕೋಬೇಕು, ಸ್ವಲ್ಪ ಹಾರಕ್ಕೆ ಇಟ್ಬಿಡಬೇಕು. ಈ ಗೊಜ್ಜನ್ನು ಹಾಕಿ ಈಗ ಅನ್ನದೊಳಗೆ ಮಿಶ್ರಣ ಮಾಡ್ಕೊಳ್ಳೋಣ. ನಾನು 4 ಜನಕ್ಕೆ ಮಾಡೋಂಥ ಗೊಜ್ಜನ್ನು ತೋರಿಸೋದೀನಿ. ನೀವು ಹೆಚ್ಚು ಜನಕ್ಕೆ ಮಾಡ್ಕೋಬೇಕು ಅಂದರೆ ಇದೇ ಮಸಾಲೆನ ಡಬ್ಬಲಾಗಿ ಹಾಕ್ಕೊಂಡ್ರೆ 8 ಜನಕ್ಕಾಗುತ್ತೆ. ಈಗ ಬೆರೆಸಿ ಚಿತ್ರಾನ್ನ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಚಿತ್ರಾನ್ನ ಬೆರೆಸ್ಕೊಂಡಾಗಿದೆ. ಈಗ ಕೊನೆಯದಾಗಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸರ್ವಿಂಗ್ ಬೌಲ್ಗೆ ತೆಕ್ಕೊಬಿಡೋಣ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತೀರ ರುಬ್ಬಿ ಮಾಡೋಂಥ ಮಾವಿನಕಾಯಿ ಚಿತ್ರಾನ್ನ ಹೇಳ್ಕೊಟ್ಟಿದ್ದೀನಿ. ನಾನು ಹೇಳ್ಕೊಡೋ ಅಡುಗೆಗಳು ತುಂಬ ಸುಲಭವಾಗಿರ್ತದೆ, ಆರೋಗ್ಯಕರವಾಗಿರುತ್ತೆ. ಮನೇಲಿರೋ ಸಾಮಾನಲ್ಲೇ ಮಾಡ್ಕೋಬೋದು. ಎಲ್ಲರೂ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯಿಂದೇ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.